ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಿಜಕ್ಕೂ ಈ ಸ್ಟೋರಿ ಕೇಳೋದಕ್ಕೆ ಬೇಸರ ಆಗ್ತಾ ಇದೆ. ಯಾಕಂದ್ರೆ ಜೀವನದಲ್ಲಿ ಗಂಡ ಹೆಂಡತಿ ಅಂದ್ರೆ ಹೇಗಿರ್ಬೇಕು, ಗಂಡನಿಗೋಸ್ಕರ ಹೆಂಡತಿ, ಹೆಂಡತಿಗೋಸ್ಕರ ಗಂಡ ಅಂತ ಬದುಕೋದು ಹೇಗೆ ಅನ್ನೋದನ್ನ ತೋರಿಸ್ಕೊಟ್ಟವರ ಬಗ್ಗೆ ಅದೆಷ್ಟು ಕೆಟ್ಟದಾಗಿ ಸ್ಟೋರಿ ಮಾಡ್ತಾರೆ. ಆತ್ಮೀಯರೇ, ನಟಿ ಮೇಘನಾ ಹಾಗೂ Vijay Ragavendra ಬಗ್ಗೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ಇಬ್ಬರದ್ದು ಕೂಡ ಲವ್ ಮ್ಯಾರೇಜ್. ಪ್ರೀತಿ ಅಂದ್ರೇನು, ಮದುವೆ ಅನ್ನೋ ಬಂಧ ಹೇಗಿರ್ಬೇಕು ಅನ್ನೋದನ್ನ ತೋರಿಸ್ಕೊಟ್ಟವರೇ ಈ ಎರಡು ಜೋಡಿಗಳು. ಯಾಕಂದ್ರೆ ಚಿರು ಮತ್ತು ಮೇಘನಾ ಜೋಡಿ ಬಗ್ಗೆ ನಿಜಕ್ಕೂ ಹೆಮ್ಮೆ ಅನ್ಸುತ್ತೆ. ಹಾಗೆ Vijay Ragavendra ಮತ್ತು ಸ್ಪಂದನಾ ಬಗ್ಗೆ ಮಾತನಾಡೋ ಹಾಗೆ ಇಲ್ಲ ಬಿಡಿ. ಈಗೀಗೆಲ್ಲ ಪ್ರೀತಿ ಪ್ರೇಮ ಅನ್ನೋದಕ್ಕೆ ಅರ್ಥವೇ ಇರಲ್ಲ. ಎಲ್ಲರೂ ಪ್ರೀತಿಸಿ ಮದುವೆ ಆಗ್ತಾರೆ, ನೀನೇ ಬೇಕು ಅಂತ ಮನೆಯವರನ್ನ ಬಲವಂತವಾಗಿ ಒಪ್ಪಿಸಿ ಮದುವೆ ಆಗ್ತಾರೆ. ಆಮೇಲೆ ಎಷ್ಟು ದಿನ ನೆಮ್ಮದಿಯಾಗಿ ಬದುಕ್ತಾರೆ ಅನ್ನೋದೇ ಇಂಟ್ರೆಸ್ಟಿಂಗ್. ಮದುವೆ ಆಗೋದು ಮುಖ್ಯ ಅಲ್ಲ, ಮದುವೆ ಆದ್ಮೇಲೆ ಹೇಗೆ ಬದುಕ್ತೀವಿ ಅನ್ನೋದೇ ಜೀವನ. ಇದು ಬರೀ ನಮ್ಮ ನಿಮ್ಮಂತ ಜನಸಾಮಾನ್ಯರಿಗೆ ಮಾತ್ರ ಅಲ್ಲ, ಈಗೀಗ ನಟ ನಟಿಯರಲ್ಲೇ ಜಾಸ್ತಿ ಆಗ್ತಾ ಇದೆ ಬಿಡಿ. ಡಿವೋರ್ಸ್ ಅನ್ನೋದನ್ನ ಕಾಮನ್ ಮಾಡ್ಕೊಂಡಿದ್ದಾರೆ. ಪ್ರೀತಿಸಿ ಮದುವೆ ಆಗೋದು, ಆಮೇಲೆ ಕೋರ್ಟ್ ಮೆಟ್ಟಿಲೇರಿ ಡಿವೋರ್ಸ್ ತಗೊಳ್ಳೋದು, ಕೊನೆಗೆ ಬೇರೆ ಬೇರೆಯಾದ ಒಂದೇ ವರ್ಷದಲ್ಲಿ ಮತ್ತೊಂದು ಮದುವೆ ಆಗೋದು. ಹೀಗಾಗಿಯೇ ಪ್ರೀತಿ ಪ್ರೇಮ ಮದುವೆ ಅನ್ನೋ ಬಂಧಕ್ಕೆ ಬೆಲೆ ಇಲ್ಲದಂತಾಗಿತ್ತು. ಇಂಥವರ ಮಧ್ಯೆ ಅಪರೂಪದ ವ್ಯಕ್ತಿಗಳಾಗಿರೋದು ಮೇಘನಾ ಮತ್ತು Vijay Ragavendra. ಆದ್ರೆ ಇಂಥವರ ಬಗ್ಗೆನೇ ಕೆಟ್ಟದಾಗಿ ಸುದ್ದಿ ಮಾಡ್ತಾರಲ್ಲ, ನಿಜಕ್ಕೂ ಅಸಹ್ಯ. ಕಂಡೋರ್ ಜೀವನದ ಬಗ್ಗೆ ಇಲ್ಲ ಸಲ್ಲದ ಸುದ್ದಿ ಮಾಡಿ ತಮ್ಮ ಬೇಳೆಕಾಳು ಬೇಯಿಸ್ಕೊಳ್ಳೋರ ಬಗ್ಗೆ ನಿಜಕ್ಕೂ ಅಸಹ್ಯ ಅನ್ನಿಸ್ತಿದೆ. ವಿಡಿಯೋಗೆ ಒಳ್ಳೆ ವ್ಯೂಸ್ ಸಿಗ್ಲಿ, ನಮ್ಮ ವಿಡಿಯೋ ಸಿಕ್ಕಾಪಟ್ಟೆ ಓಡ್ಲಿ ಅನ್ನೋ ಕಾರಣಕ್ಕೆ ಮತ್ತೊಬ್ಬರ ಜೀವನದಲ್ಲಿ ಆಟ ಆಡೋದು ಎಷ್ಟು ಮಟ್ಟಿಗೆ ಸರಿ ಹೇಳಿ? Vijay Ragavendra ಮತ್ತು ಮೇಘನಾ ಮದುವೆ ಆಗ್ತಾರೆ ಅನ್ನೋದನ್ನ ಕ್ವಶನ್ ಮಾರ್ಕ್ ಹಾಕಿ ಯೂಟ್ಯೂಬ್ನಲ್ಲಿ ಹರಿಬಿಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, Vijay Ragavendra ನಿಜಕ್ಕೂ ಕನ್ನಡದ ಪಾಲಿನ ಚಿನ್ನಾರಿ ಮುತ್ತ. ಬರೀ ಸಿನಿಮಾ ವಿಷಯಕ್ಕೆ ಮಾತ್ರ ಅಲ್ಲ, ಅವರು ಬದುಕ್ತಿರೋ ಶೈಲಿಗೆ, ಜೀವನ ನಡೆಸ್ಕೊಂಡು ಹೋಗ್ತಾ ಇರೋ ರೀತಿಗೆ. ಆತ್ಮಿಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಟ Vijay Ragavendra ಮತ್ತು ಸ್ಪಂದನ ಪ್ರೀತಿಸಿ ಮದುವೆಯಾದವರು. ಮಂಗಳೂರಿನ ಸ್ಪಂದನಾಗೂ ವಿಜಯ್ ರಾಘವೇಂದ್ರಗೂ ಪ್ರೀತಿ ಬೆಸೆದಿದ್ದು ಮಲ್ಲೇಶ್ವರಂನ ಕಾಫಿ ಕಟ್ಟೆಯಲ್ಲಿ. ಜಾತಿ ಧರ್ಮವನ್ನ ನೋಡದೆ ಪ್ರೀತಿ ಮಾಡಿದವರು ಇವರು. ಆದ್ರೆ ಇಬ್ರೂ ಕೂಡ ಒಂದೇ ಜಾತಿಯವರಾಗಿದ್ದರಿಂದ, ಅದರಲ್ಲೂ ಸ್ಪಂದನಾ ತಂದೆ ನಿಷ್ಠಾವಂತ ಹಿರಿಯ ಪೊಲೀಸ್ ಅಧಿಕಾರಿ ಆಗಿದ್ರಿಂದ ತುಂಬಾನೇ ಅದ್ಧೂರಿಯಾಗಿ ಮದುವೆ ಮಾಡಿದ್ರು. ಇಬ್ರು ಮದುವೆಯಾಗಿ ಬರೋಬ್ಬರಿ ಹದಿನಾರು ವರ್ಷ ನೆಮ್ಮದಿಯ ಬದುಕು ನಡೆಸಿದ್ರು. ಈ ಹದಿನಾರು ವರ್ಷ ಇವರಿಬ್ಬರ ಪಾಲಿಗೆ ನೂರರವತ್ತು ವರ್ಷದಂತಿತ್ತು. ಒಂದೇ ಒಂದು ದಿನವೂ ಕೋಪ ಇಲ್ಲ, ಮುನಿಸಿಲ್ಲ, ಸಿಟ್ಟಿಲ್ಲ. ಸ್ಪಂದನಾ ಅವರ ಇದೊಂದು ನಗುಮುಖ ಸಾಕಿತ್ತು Vijay Ragavendra ಬದುಕಲ್ಲಿ ಮಂದಹಾಸ ಮೂಡಿಸೋದಕ್ಕೆ. Vijay Ragavendra ಮದುವೆಗೂ ಮುನ್ನ ದೊಡ್ಡ ಸ್ಟಾರ್ ನಟ.
ಆದ್ರೆ ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ, ಇವರು ಆಯ್ಕೆ ಮಾಡ್ಕೊಳ್ತಾ ಇದ್ದ ಕಥೆಗಳು ಹಾಗಿದ್ವು, ಅದು ಗೊತ್ತಿಲ್ಲ. ಆದ್ರೆ ಸಕ್ಸಸ್ ಅನ್ನೋದು ವಿಜಯ್ ಪಾಲಿಗೆ ಅಷ್ಟಾಗಿ ಸಿಗ್ಲಿಲ್ಲ. ಈಗೀಗೆಲ್ಲ ಗಂಡನ ಸಕ್ಸಸ್ ನೋಡಿ ಹೆಂಡ್ತೀರು ಬದುಕು ನಡೆಸ್ತಾರೆ. ಗಂಡನ ಹತ್ರ ಹಣ ಇಲ್ಲ ಅಂದ್ರೆ, ನೇಮು ಫೇಮು ಇಲ್ಲ ಅಂದ್ರೆ, ನಮ್ಮಿಬ್ಬರ ಮಧ್ಯೆ ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ಡಿವೋರ್ಸ್ ತೆಗೆದುಕೊಳ್ಳೋರೇ ಜಾಸ್ತಿ. ಅಂಥವ್ರಿಗೆಲ್ಲ ಅಂಥವರಿಗೆಲ್ಲ ಮಾದರಿಯಾಗಿ ನಿಂತವರು ವಿಜಯ್ ಹಾಗೂ ಸ್ಪಂದನ. ಸ್ಪಂದನಾರನ್ನ ವಿಜಯ್ ಯಾವಾಗ್ಲೂ ಚಿನ್ನ ಚಿನ್ನ ಅಂತಾನೆ ಕರಿತಾ ಇದ್ದಿದ್ದು. ತಮ್ಮ ಬದುಕಿಗೆ ಚಿನ್ನ ಆಗಿದ್ದವರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಾವನ್ನಪ್ತಾ ಇದ್ದಂತೆ ಇಡೀ ಕರುನಾಡೆ ಕಣ್ಣೀರಾಗಿತ್ತು. ಅಮ್ಮನನ್ನ ಬಿಟ್ಟು Vijay Ragavendra ಮಗ ಹೇಗಿರ್ತಾನೋ ಅನ್ನೋದಕ್ಕಿಂತ Vijay Ragavendra ಅವರೇ ಹೆಂಡ್ತಿನ ಬಿಟ್ಟು ಹೇಗಿರ್ತಾರೋ ಅಂತ ಮರುಗಿದವರೇ ಹೆಚ್ಚು. ಯಾಕಂದ್ರೆ ಹೆಂಡತಿಯನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಾ ಇದ್ದವರು Vijay Ragavendra. ಪತ್ನಿ ದೂರ ಆಗಿ ಎರಡು ವರ್ಷ ಆಗ್ತಾ ಬಂತು. ಇವತ್ತಿಗೂ ಪತ್ನಿ ನೆನಪು ಮಾಸಿಲ್ಲ, ಪತ್ನಿ ಇಲ್ಲ ಅನ್ಸಿಲ್ಲ. ನೀವೇನಾದ್ರೂ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇದ್ರೆ Vijay Ragavendra ಅವರ ಅಕೌಂಟ್ ನೋಡಿ. ತಿಂಗಳಿಗೊಂದಾದ್ರೂ ಹೆಂಡತಿ ಬಗ್ಗೆ ಪೋಸ್ಟ್ ಇರುತ್ತೆ. ಆ ಪೋಸ್ಟನ್ನು ತಮ್ಮ ಹೆಂಡತಿ ಹೆಸರಲ್ಲೂ ಟ್ಯಾಗ್ ಮಾಡಿರ್ತಾರೆ. ಇಂಥ ವ್ಯಕ್ತಿತ್ವವನ್ನ ಮತ್ತೆಲ್ಲೂ ನೋಡೋದಿಕ್ಕೆ ಆಗಲ್ಲ. ವಿಜಯ್ಗೆ ವಯಸ್ಸಿತ್ತು, ನೇಮು ಫೇಮು ಇತ್ತು, ಮದುವೆ ಆಗ್ತೀನಿ ಅಂದ್ರೆ ಎಂತೆಂಥವರೋ ಸಿಗ್ತಾ ಇದ್ರು. ಆದ್ರೆ ವಿಜಿಗೆ ಮದುವೆ ಅನ್ನೋ ಬಂಧ ಮುಗ್ದು ಹೋಗಿದೆ. ಸ್ಪಂದನಾಳೆ ಉಸಿರು ಅನ್ಕೊಂಡವರಿಗೆ ಈಕೆಯ ಜಾಗದಲ್ಲಿ ಇನ್ನೊಬ್ಬರು ಬಂದ್ರೆ ಬಹುಶಃ ಆ ಉಸಿರೇ ನಿಂತು ಹೋಗಬಹುದೋ ಏನೋ. ಹೀಗಾಗಿಯೇ ಕನಸು ಮನಸ್ಸಲ್ಲೂ ಮತ್ತೊಂದು ಮದುವೆ ಅನ್ನೋ ಪದವನ್ನ ಯೋಚನೆ ಮಾಡಿಲ್ಲ, ಮಾಡೋದು ಇಲ್ಲ ಬಿಡಿ. ನಿಜ ಹೇಳಬೇಕು ಅಂದ್ರೆ ಸತಿಪತಿ ಅನ್ನೋ ಪದಕ್ಕೆ ನಿಜವಾದ ಅರ್ಥ ಇವರಿಬ್ರು. ಆತ್ಮೀಯರೇ, ಇನ್ನು ಮೇಘನಾ ಬಗ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಯಾಕಂದ್ರೆ ಮೇಘನಾಗೆ ಜಸ್ಟ್ ಮೂವತ್ನಾಲ್ಕು ವರ್ಷ. ಹಾಗೆ ನೋಡಿದ್ರೆ ಅದೆಷ್ಟೋ ಮಂದಿ ಈ ವಯಸ್ಸಲ್ಲಿ ಮದುವೆ ಆದವರಿದ್ದಾರೆ, ಇನ್ನು ಮದುವೆ ಆಗದವರು ಕೂಡ ಇದ್ದಾರೆ. ಆದ್ರೆ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ದ ಚಿರು ಹಾಗೂ ಮೇಘನಾ ಎರಡು ಸಾವಿರದ ಹದಿನೆಂಟರಲ್ಲಿ ಸತಿಪತಿಗಳಾಗ್ತಾರೆ. ಎರಡೂ ಕುಟುಂಬದವರನ್ನ ಒಪ್ಪಿಸಿ ಅದ್ಧೂರಿ ಮದುವೆ ಆಗ್ತಾರೆ. ಚಿರು ಹಿಂದೂ, ಮೇಘನಾ ತಾಯಿ ಕ್ರಿಶ್ಚಿಯನ್. ಆದ್ರೆ ಇವ್ರ ಮದುವೆಗೆ ಯಾವುದೇ ಧರ್ಮದ ಸಂಕೋಲೆ ಅಡ್ಡ ಬರಲಿಲ್ಲ. ಜಾತಿ ಧರ್ಮಕ್ಕಿಂತ ಮಿಗಿಲಾಗಿದ್ದು ಪ್ರೀತಿ ಅನ್ನೋದನ್ನ ತೋರ್ಸ್ಕೊಟ್ಟವರು ಇವರು. ಆದ್ರೆ ಜೊತೆಯಾಗಿ ಸಂಸಾರ ನಡೆಸಿದ್ದು ಮಾತ್ರ ಜಸ್ಟ್ ಒಂದೂವರೆ ವರ್ಷ ಮಾತ್ರ. ಆದ್ರೆ ಈ ಒಂದೂವರೆ ವರ್ಷದಲ್ಲೇ ತಮ್ಮ ಬದುಕಿಗಾಗುವಷ್ಟು ಖುಷಿ ಕಂಡಿದ್ರು. ಇಬ್ರು ಮನಸಾರೆ ಸಂಭ್ರಮಿಸಿದ್ರು. ಚಿರು ಮತ್ತು ಮೇಘನ ಅದೆಷ್ಟು ಇಷ್ಟಪಡ್ತಿದ್ರು ಅಂದ್ರೆ ಒಂದು ಕ್ಷಣವೂ ಒಬ್ರನ್ನೊಬ್ರು ಬಿಟ್ಟಿರ್ತಾ ಇರ್ಲಿಲ್ಲ. ಅದರಲ್ಲೂ ನಗು ಮುಖದ ಒಡೆಯ ಚಿರುಗೆ ಕಲ್ಮಶ ಅನ್ನೋದೇ ಇರ್ಲಿಲ್ಲ. ಪತ್ನಿ ಅಂದ್ರೆ ಪ್ರಾಣ ಅನ್ನುವಂತೆ ಪ್ರೀತಿ ಮಾಡ್ತಾ ಇದ್ರು. ಆದ್ರೆ ಆ ದೇವರಿಗೆ ಇವರಿಬ್ಬರ ಪ್ರೀತಿಯನ್ನ ನೋಡೋದಿಕ್ಕೆ ಆಗ್ಲಿಲ್ಲ ಅನ್ಸುತ್ತೆ. ಮದುವೆಯಾದ ಕೇವಲ ಒಂದೂವರೆ ವರ್ಷಕ್ಕೆ ಚಿರುನನ್ನ ಕರ್ಕೊಂಡು ಹೋಗ್ತಾರೆ. ಅವತ್ತು ಚಿರು ಸಾವನ್ನಪ್ಪಿದಾಗ ಮೇಘನಾ ಪ್ರೆಗ್ನೆಂಟ್. ಒಂದ್ ಕಡೆ ಹೊಟ್ಟೆಯೊಳಗೆ ಚಿರು ಸರ್ಜಾ ಕುಟುಂಬದ ಕುಡಿ ಬೆಳೀತಾ ಇದೆ, ಇನ್ನೊಂದ್ ಕಡೆ ಚಿರು ಸರ್ಜಾ ಸತ್ತು ಮಲಗಿದ್ರು. ಈ ದುರಂತ ಕತೆ ಆಗದ ವೈರಿಗೂ ಬೇಡ. ಆತ್ಮೀಯರೇ, ಚಿರು ನಮ್ಮ ನಿಮ್ಮನ್ನೆಲ್ಲ ಅಗಲಿ ಐದು ವರ್ಷ ಆಗ್ತಾ ಬಂತು. ಆದ್ರೆ ಮೇಘನಾ ಪಾಲಿಗೆ ಚಿರು ಯಾವತ್ತೂ ಶಾಶ್ವತವಾಗಿರ್ತಾರೆ. ಚಿರು ಕೊಟ್ಟು ಹೋದ ಪ್ರೀತಿಯಲ್ಲೇ ಬದುಕ್ತೀನಿ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಹೀಗಾಗಿಯೇ ಇನ್ನೊಂದು ಮದುವೆ ಅನ್ನೋ ಮಾತನ್ನ ಯಾವತ್ತೂ ತೆಗೆದಿಲ್ಲ. ಹೆತ್ತವರು ಸಂಬಂಧಿಕರು ಎಷ್ಟೇ ಹೇಳಿದ್ರೂ ಯಾರ ಮಾತಿಗೂ ಕಿವಿ ಕೊಟ್ಟಿಲ್ಲ.
ಮೇಘನಾಗೆ ಇನ್ನೂ ತುಂಬಾನೇ ಚಿಕ್ಕ ವಯಸ್ಸು. ಮದುವೆ ಆಗ್ತೀನಿ ಅನ್ನೋ ನಿರ್ಧಾರ ಮಾಡಿದ್ರೆ ಖಂಡಿತ ಎರಡನೇ ಮದುವೆ ಆಗಬಹುದಿತ್ತು. ಆದರೆ ಮೇಘನಾಗೆ ಮದುವೆ ಅನ್ನೋ ಸಂಬಂಧ ಇಂಪಾರ್ಟೆಂಟ್ ಅಲ್ಲ, ಚಿರು ಅನ್ನೋ ಬಂಧ ಇಂಪಾರ್ಟೆಂಟ್. ಹಾಗಾಗಿಯೇ ಜೀವನದ ಕೊನೆವರೆಗೂ ಚಿರು ಪತ್ನಿಯಾಗೇ ಇರ್ತೀನಿ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಎಂಥ ಮೇಘನಾ ಹಾಗೂ Vijay Ragavendra ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸ್ತಾರಲ್ಲ, ನಿಜಕ್ಕೂ ಅಸಹ್ಯ ಅನ್ನಿಸ್ತಿದೆ. Film wheat one M news ಅನ್ನೋ ಯೂಟ್ಯೂಬ್ ಚಾನೆಲ್ನಲ್ಲಿ ಇಂತಹದೊಂದು ವಿಡಿಯೋ ಹಾಕಿದ್ದಾರೆ. ಈ ವಿಡಿಯೋನ ಮೂರು ಲಕ್ಷ ಜನ ವೀಕ್ಷಣೆ ಮಾಡಿದ್ದಾರೆ. ಯಾರ ಸಂಸಾರ ಹಾಳು ಮಾಡಿದ್ರೇನಂತೆ, ಯಾರ ಭಾವನೆಗಳ ಜೊತೆಗೆ ಆಟ ಆಡಿದ್ರೇನಂತೆ, ನಮಗೆ ವ್ಯೂಸ್ ಬಂದ್ರೆ ಸಾಕು ಅನ್ನೋ ಮನಸ್ಥಿತಿಯವರೇ ಇಂತಹದ್ದೆಲ್ಲ ವಿಡಿಯೋ ಮಾಡೋದು. ಆತ್ಮೀಯರೇ, ಇಂಥವ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.